ಹೆಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಈಗಿನ ಪ್ರಮುಖ ಸಮಸ್ಯೆಗಳಲ್ಲಿ ಒಂದಾದ ಹೈಪರ್ ಪಿಗ್ಮೆಂಟೇಷನ್, ಮೆಲಾಸ್ಮಾ ಅಥವಾ ಬಂಗಿನ ಬಗ್ಗೆ ಮಾತಾಡೋಣ. ಸಾಮಾನ್ಯವಾಗಿ ಪುರುಷರಾಗಲಿ ಮಹಿಳೆಯರಾಗಲಿ ಎಲ್ಲರೂ ತಮ್ಮ ಮುಖದ ಹೊಳಪನ್ನು ಕಾಪಾಡಿಕೊಳ್ಳಲು ಬಯಸುತ್ತಾರೆ. ನಿಜವಾದ ಸೌಂದರ್ಯವೆಂದರೆ ಆಂತರಿಕ ಸೌಂದರ್ಯ, ನಾನು ನಂಬುತ್ತೇನೆ. ಹಾಗೆಯೇ ಮುಖವು ನಮ್ಮ ಆತ್ಮವಿಶ್ವಾಸದ ಕನ್ನಡಿಯಂತೆ. ಆದರೆ ಚರ್ಮದ ಕಲೆಗಳು, ಕಪ್ಪು ಪ್ಯಾಚ್ಗಳು ಬಂದಾಗ ನಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳಲು ನಾವೇ ಹಿಂಜರಿಯುತ್ತೇವೆ. ಎಲ್ಲರೂ ಕಲೆ ಮುಕ್ತವಾದ ತಮ್ಮ ಮುಖವನ್ನೇ ಇಷ್ಟಪಡುತ್ತಾರೆ. ಈ ವಿಡಿಯೋದಲ್ಲಿ ಒಂದು ಸಿಂಪಲ್ ಹೋಮ್ ರೆಮಿಡಿ, ಒಂದು ಟಿಪ್ಸ್ ಮತ್ತು ಒಂದು ಡರ್ಮಟಾಲಜಿಸ್ಟ್ ಪ್ರಿಸ್ಕ್ರೈಬ್ಡ್ ಕ್ರೀಮ್ನ ಬಗ್ಗೆ ಹೇಳುತ್ತೇನೆ. ಈ ಕ್ರೀಮ್ನನ್ನು ಬಳಸಿ ಮತ್ತು ಈ ಹೋಮ್ ರೆಮಿಡಿ ಮತ್ತು ಟಿಪ್ಸನ್ನು ಅನುಸರಿಸಿ ನನ್ನ ಗೆಳತಿ ಅವಳ ಮುಖದ ಮೇಲೆ ಬಂದಿದ್ದ ಬಂಗು ಕಲೆಯನ್ನು ಕಡಿಮೆ ಮಾಡಿಕೊಂಡಿರುವುದನ್ನು ತಿಳಿದೇ ನಾನು ಈ ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ. ಕ್ರೀಮ್ ಅಪ್ಲೈ ಮಾಡುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಬಂಗು ಏನಕ್ಕೆ ಬರುತ್ತೆ ಎಂದು ಚರ್ಚೆ ಮಾಡಿದರೆ ವಿಡಿಯೋ ಲೆಂತಿ ಆಗುತ್ತೆ. ಸೊ ಅದರ ಬಗ್ಗೆ ಮಾತಾಡಲು ಕೆಲವರಿಗೆ ಕೆಲವು ಕಾರಣಗಳು ಇಂದ ಬರುತ್ತದೆ. ಅದಕ್ಕೆ ನೆಕ್ಸ್ಟ್ ವಿಡಿಯೋ ಮಾಡ್ತಿದ್ದೀನಿ, ಬಂಗು ಏನಕ್ಕೆ ಬರುತ್ತದೆ ಮತ್ತು ಅದನ್ನು ಬರದಂತೆ ಹೇಗೆ ತಡೆಯಬಹುದು ಎಂದು. ಇಲ್ಲಿ ಫಸ್ಟ್ ಹೋಮ್ ರೆಮಿಡಿ ಬಗ್ಗೆ ಮಾತಾಡ್ತೀನಿ, ವಿಡಿಯೋ ಲೆಂತಿ ಮಾಡೋದು ಬೇಡ. ಫಸ್ಟ್ ನಾವು ಒಂದು ಬೌಲ್ನಲ್ಲಿ ಮೊಸರು, 2 ಸ್ಪೂನ್ ಮೊಸರು, ಅದಕ್ಕೆ 2 ಸ್ಪೂನ್ ಕಡಲೆ ಹಿಟ್ಟು, ಒಂದು ಅರ್ಧ ಹಾಫ್ ಸ್ಪೂನ್ ಅರಿಶಿಣ ಪುಡಿಯನ್ನು ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಮಾಡಿ ಮುಖಕ್ಕೆ ಹಚ್ಚಿ 10ರಿಂದ 15 ನಿಮಿಷ ಬಿಟ್ಟು ಮುಖವನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳೆಯಬೇಕು. ಮೊದಲನೇದಾಗಿ ಮೊಸರು ನೈಸರ್ಗಿಕವಾದ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತದೆ. ಇದರ ಬಳಕೆಯಿಂದ ಮೊಡವೆ, ಕಪ್ಪು ಕಲೆಗಳು ಕಡಿಮೆಯಾಗುತ್ತದೆ, ಚರ್ಮದ ರಂಧ್ರಗಳನ್ನು ಬಿಗಿಗೊಳಿಸುತ್ತದೆ, ಚರ್ಮಕ್ಕೆ ಹೊಳಪು, ತೇವಾಂಶ, ಯೌವನ ನೀಡುತ್ತದೆ. ನೆಕ್ಸ್ಟ್ ಕಡಲೆ ಹಿಟ್ಟಿನ ವಿಷಯಕ್ಕೆ ಬಂದರೆ ಇದು ಬೋಂಡಾ ಬಜ್ಜಿ ಮಾಡುವುದರ ಜೊತೆಗೆ ಮುಖದ ಕಲೆ ನಿವಾರಕ, ಚರ್ಮದ ಶುದ್ಧೀಕರಣಕ್ಕಾಗಿ ಶುದ್ಧೀಕಾರಕವಾಗಿ ಕೂಡ ಕೆಲಸ ಮಾಡುತ್ತದೆ. ಅರಿಶಿಣ ಪುಡಿ ಚರ್ಮಕ್ಕೆ ಹೊಳಪು ನೀಡುತ್ತದೆ, ಕಲೆ ನಿವಾರಕ, ಮೊಡವೆ ಕಡಿಮೆ ಮಾಡುತ್ತದೆ. ಇವು ಮೂರುಗಳಲ್ಲೂ ಒಂದೇ ತರಹದ ಗುಣವಿದ್ದು ಇವು ಚರ್ಮದ ಕಲೆಗಳನ್ನು ಕಡಿಮೆ ಮಾಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅದಕ್ಕಾಗಿ ಇವು ಮೂರನ್ನು ಸೇರಿಸಿ ಫೇಸ್ ಪ್ಯಾಕ್ ಬಳಸುವುದರಿಂದ ಬಂಗು ಕ್ರಮೇಣವಾಗಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಇನ್ನೊಂದು ಸಿಂಪಲ್ ಟಿಪ್ನ ಬಗ್ಗೆ ಮಾತಾಡೋಣ. ಈಗ ಎಲ್ಲರ ಮನೆಯಲ್ಲೂ ಕೂಡ ಸರ್ವೇ ಸಾಮಾನ್ಯವಾಗಿ ಫ್ರಿಜ್ ಇರುತ್ತದೆ. ನಾವು ಐಸ್ ಕ್ಯೂಬ್ಗಳನ್ನು ತೆಗೆದುಕೊಂಡು ಪ್ರತಿದಿನ 2ರಿಂದ 2 ಬಾರಿ ಮಾರ್ನಿಂಗ್ ಮತ್ತು ಈವ್ನಿಂಗ್ ನಿಧಾನವಾಗಿ ಮಸಾಜ್ ಮಾಡಿದರೆ ಉತ್ತಮ ರಕ್ತ ಸಂಚಾರವಾಗುತ್ತದೆ ಮತ್ತು ಚರ್ಮದಲ್ಲಿ ಹೊಸ ಜೀವಕೋಶಗಳ ಉತ್ಪತ್ತಿಯಾಗುತ್ತದೆ, ಬೇಗ ಕಲೆ ಕಡಿಮೆಯಾಗುತ್ತದೆ. ಇದರ ಜೊತೆಗೆ ದಿನಕ್ಕೆ 8 ಲೋಟ ನೀರು ಕುಡಿಯುವುದರಿಂದ ಚರ್ಮದೊಂದಿಗೆ ದೇಹದ ಇತರ ಭಾಗಗಳು ಆರೋಗ್ಯವು ಉತ್ತಮವಾಗುತ್ತದೆ, ಚರ್ಮದ ಕಲೆಗಳು ಶಮನವಾಗುತ್ತದೆ. ಲಾಸ್ಟ್, ಚರ್ಮರೋಗ ತಜ್ಞರು ಅಂದರೆ ಡರ್ಮಟಾಲಜಿಸ್ಟ್ ಪ್ರಿಸ್ಕ್ರೈಬ್ ಮಾಡಿರೋ ಕ್ರೀಮ್ನ ಬಗ್ಗೆ ಹೇಳುತ್ತೇನೆ. ಇದು ಟೆರಟಿನ್ 0.05% ಕ್ರೀಮ್. ಈ ಕ್ರೀಮನ್ನು ನನ್ನ ಗೆಳತಿ ಬಳಸಿ ಅದರ ಬಗ್ಗೆ ಸಲಹೆ ನೀಡಿದ ಮೇಲೆ ನಿಮಗೆ ತಿಳಿಸುತ್ತಿದ್ದೇನೆ. ಈ ಕ್ರೀಮ್ ಬಳಸಲು ಕೆಲವು ನಿಯಮಗಳು ಇದೆ, ಇದನ್ನು ಖಂಡಿತವಾಗಿ ನೀವು ಪಾಲಿಸಬೇಕು. ಇನ್ನೊಂದು ವಿಷಯವೆಂದರೆ ಇದು ಸ್ಟೆರಾಯ್ಡ್ ಕ್ರೀಮ್ ಅಲ್ಲ, ಯಾರೂ ಕೂಡ ಸ್ಟೆರಾಯ್ಡ್ ಕ್ರೀಮನ್ನು ಬಳಸಬಾರದು, ಅದು ಕೂಡ ವೈದ್ಯರ ಸಲಹೆ ಇಲ್ಲದೆ. ಫಸ್ಟ್ ಈ ಕ್ರೀಮನ್ನು ರಾತ್ರಿ ಮಲಗುವಾಗ ಚೆನ್ನಾಗಿ ಮುಖ ತೊಳೆದು ಒಂದು ಕಾಳಿನಷ್ಟು ಕ್ರೀಮನ್ನು ತೆಗೆದುಕೊಂಡು ನಿಮಗೆ ಕಲೆಗಳಿರುವ ಜಾಗಕ್ಕೆ ಹಚ್ಚಿ, ಎರಡು ಭಾಗಕ್ಕೆ ಯಾವ ಭಾಗದಲ್ಲಿ ಕಲೆ ಇದೆ ಆ ಒಂದು ಕಾಳಿನಷ್ಟು ಕ್ರೀಮನ್ನೇ ಎರಡೂ ಭಾಗಕ್ಕೆ ಹಚ್ಚಿ ನಿಧಾನವಾಗಿ ಮಸಾಜ್ ಮಾಡಬೇಕು. ಕಣ್ಣಿನ ಕೆಳಗೆ, ಮೂಗು ಮತ್ತು ತುಟಿಗಳ ಸಮೀಪದಲ್ಲಿ ಈ ಕ್ರೀಮನ್ನು ಬಳಸಬಾರದು. ಈ ಕ್ರೀಮ್ ಹಚ್ಚಿದ ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗಿನ ನೀರಿನಲ್ಲಿ ಮುಖವನ್ನು ತೊಳೆಯಬೇಕು. ಮುಖ ತೊಳೆದ ನಂತರ ಮುಖಕ್ಕೆ ಸನ್ಸ್ಕ್ರೀಮನ್ನು ಬಳಸಬೇಕು. ಈ ಕ್ರೀಮ್ ಹಚ್ಚಿದ ನಂತರ ಸನ್ಸ್ಕ್ರೀಮನ್ನು ಬಳಸದೆ ಸೂರ್ಯನ ಬೆಳಕಿಗೆ ಹೋಗುವಂತಿಲ್ಲ. ಆದ ಕಾರಣ ಈ ಕ್ರೀಮನ್ನು ರಾತ್ರಿ ಹೊತ್ತಿನಲ್ಲಿ ಬಳಸುವುದು ಹೆಚ್ಚು ಸೂಕ್ತವಾಗಿದೆ ಮತ್ತು ವೈದ್ಯರು ಕೂಡ ರಾತ್ರಿಯಲ್ಲೇ ಬಳಸಲು ಸಲಹೆ ನೀಡುತ್ತಾರೆ. ಮತ್ತು ಈ ಕ್ರೀಮನ್ನು ವಾರಕ್ಕೆ 2 ಅಥವಾ 3 ಬಾರಿ ಬಳಸಿದರೆ ಸಾಕು. ಮತ್ತು ಈ ಕ್ರೀಮನ್ನು ಮಾಯಿಶ್ಚರೈಸರ್ ಮತ್ತು ಬೇರೆ ಕ್ರೀಮ್ಗಳೊಂದಿಗೆ ಸೇರಿಸಿ ಹಚ್ಚಬಾರದು. ನೀವು ಯಾವುದಾದರೂ ಫಂಕ್ಷನ್ಗಳಿಗೆ ಹೋಗುವ ಸನ್ನಿವೇಶ ಬಂದು ಪಾರ್ಲರ್ ಟ್ರೀಟ್ಮೆಂಟ್ಗಳಾದ ಫೇಸ್ ವಾಶ್ ಮತ್ತು ಕ್ಲೀನಪ್ಗಳು ಏನಾದರೂ ಮಾಡಿಸುವುದು ಇದ್ದಲ್ಲಿ ಈ ಕ್ರೀಮ್ ಬಳಸುವುದು 2ರಿಂದ 3 ದಿನ ಮುಂಚಿತವಾಗಿ ನಿಲ್ಲಿಸಬೇಕು ಮತ್ತು ಟ್ರೀಟ್ಮೆಂಟ್ ನಂತರ ಈ ಕ್ರೀಮನ್ನು 2-3 ದಿನಗಳ ನಂತರವೇ ಬಳಸಲು ಪ್ರಾರಂಭಿಸಬೇಕು. ಪ್ರೆಗ್ನೆಂಟ್ ಇರುವವರು ಮತ್ತು ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಯಾರೂ ಕೂಡ ಈ ಕ್ರೀಮನ್ನು ಬಳಸಬಾರದು. ಹೊರಗಿನ ಆರೈಕೆಯ ಜೊತೆಗೆ ಒಳಗಿನ ಆಹಾರವು ಮುಖಕ್ಕೆ ಬೇಕಾಗುತ್ತದೆ. ಅದಕ್ಕೆ ಪ್ರತಿದಿನ ಉತ್ತಮವಾದ ಪೋಷಕಾಂಶಯುಕ್ತ ಆಹಾರ ಸೇವಿಸುವುದು ಉತ್ತಮ. ಆರೋಗ್ಯಕರ ನಿದ್ರೆ, ಒತ್ತಡ ನಿವಾರಣೆಯು ಕೂಡ ಒಂದು ಪ್ರಮುಖ ಪಾತ್ರ ವಹಿಸುತ್ತದೆ. ಪ್ರತಿಯೊಬ್ಬರೂ ಚರ್ಮ ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಒಂದು ಬಾರಿ ವೈದ್ಯರನ್ನು ಸಂಪರ್ಕಿಸಿ ಕ್ರೀಮ್ ಬಳಸುವುದು ಉತ್ತಮ. ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನನ್ನು ಕ್ಲಿಕ್.